ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ಕನ್ನಡ ಸೀರಿಯಲ್ನಲ್ಲಿ ಜೋಡಿಗಳಾಗಿ ನಟಿಸುತ್ತಿರುವ ನಟ ನಟಿಯರ ನಡುವಿನ ವಯಸ್ಸಿನ ಅಂತರ ಎಷ್ಟು, ಯಾರು ದೊಡ್ಡವರು ಹಾಗೆಯೇ ಯಾರು ಚಿಕ್ಕವರು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ಈ ಎಲ್ಲ ಸೀರಿಯಲ್ನಲ್ಲಿ ನಿಮ್ಮ ಫೇವ್ರೇಟ್ ಸೀರಿಯಲ್ ಯಾವುದು, ಹಾಗೆಯೇ ನಿಮ್ಮ ಫೇವ್ರೇಟ್ ಜೋಡಿ ಯಾವುದು ಅನ್ನೋದನ್ನು ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಮೊದಲನೇದಾಗಿ ಕರಿಮಣಿ ಸೀರಿಯಲ್ ಖ್ಯಾತಿಯ ಕರ್ಣ ಹಾಗೂ ಸಾಹಿತ್ಯ ಜೋಡಿ. ಕರ್ಣ ನಿಜವಾದ ವಯಸ್ಸು 28, ಸಾಹಿತ್ಯ ವಯಸ್ಸು 26. ಇನ್ನು ಕರ್ಣ ಅವರು ಸಾಹಿತ್ಯ ಅವರಿಗಿಂತ 2 ವರ್ಷ ದೊಡ್ಡವರು. ಇನ್ನು ಅಣ್ಣಯ್ಯ ಸೀರಿಯಲ್ನ ಅಣ್ಣಯ್ಯ ಹಾಗೂ ಪಾರು ಜೋಡಿ. ಅಣ್ಣಯ್ಯ ಅವರ ವಯಸ್ಸು 29, ಪಾರು ವಯಸ್ಸು 25. ಇನ್ನು ಅಣ್ಣಯ್ಯ ಅವರು ಪಾರು ಅವರಿಗಿಂತ 4 ವರ್ಷ ದೊಡ್ಡವರು. ಇನ್ನು ನಿನಗಾಗಿ ಸೀರಿಯಲ್ನ ಜೀವ ಹಾಗೂ ರಚನಾ ಜೋಡಿ. ಜೀವ ವಯಸ್ಸು 37, ರಚನಾ ವಯಸ್ಸು 35. ಜೀವ ಅವರು ರಚನಾ ಅವರಿಗಿಂತ 2 ವರ್ಷ ದೊಡ್ಡವರು. ಇನ್ನು ಅಮೃತಧಾರೆ ಸೀರಿಯಲ್ನ ಗೌತಮ್ ಹಾಗೂ ಭೂಮಿಕಾ ಜೋಡಿ. ಗೌತಮ್ ವಯಸ್ಸು 48, ಭೂಮಿಕಾ ವಯಸ್ಸು 44. ಇನ್ನು ಗೌತಮ್ ಅವರು ಭೂಮಿಕಾ ಅವರಿಗಿಂತ 4 ವರ್ಷ ದೊಡ್ಡವರು. ಇನ್ನು ಗೌರಿ ಶಂಕರ ಸೀರಿಯಲ್ನ ಗೌರಿ ಹಾಗೂ ಶಂಕರ ಜೋಡಿ. ಶಂಕರ ವಯಸ್ಸು 29, ಗೌರಿ ವಯಸ್ಸು 26. ಇನ್ನು ಶಂಕರ ಅವರು ಗೌರಿ ಅವರಿಗಿಂತ 3 ವರ್ಷ ದೊಡ್ಡವರು. ಇನ್ನು ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ವೈಷ್ಣವ್ ಹಾಗೂ ಲಕ್ಷ್ಮೀ ಜೋಡಿ. ವೈಷ್ಣವ್ ವಯಸ್ಸು 29, ಲಕ್ಷ್ಮೀ ವಯಸ್ಸು 22. ಇನ್ನು ವೈಷ್ಣವ್ ಅವರು ಲಕ್ಷ್ಮೀ ಅವರಿಗಿಂತ 7 ವರ್ಷ ದೊಡ್ಡವರು. ಇನ್ನು ನೀನಾದೇನಾ ಸೀರಿಯಲ್ನ ವಿಕ್ರಮ್ ಹಾಗೂ ವೇದ ಜೋಡಿ. ವಿಕ್ರಮ್ ವಯಸ್ಸು 32, ಇನ್ನು ವೇದ ವಯಸ್ಸು 22. ಇನ್ನು ವಿಕ್ರಮ್ ಅವರು ವೇದ ಅವರಿಗಿಂತ 10 ವರ್ಷ ದೊಡ್ಡವರು. ಇನ್ನು ಸೀತಾರಾಮ ಸೀರಿಯಲ್ನ ಸೀತಾ ಹಾಗೂ ರಾಮ್ ಜೋಡಿ. ಇನ್ನು ರಾಮ್ ವಯಸ್ಸು 32, ಇನ್ನು ಸೀತಾ ವಯಸ್ಸು 33. ಇನ್ನು ರಾಮ್ ಅವರು ಸೀತಾ ಅವರಿಗಿಂತ 1 ವರ್ಷ ಚಿಕ್ಕವರು. ಇನ್ನು ಮುದ್ದು ಸೊಸೆ ಸೀರಿಯಲ್ನ ಭದ್ರಾ ಹಾಗೂ ವಿದ್ಯಾ ಜೋಡಿ. ಭದ್ರಾ ವಯಸ್ಸು 33, ಇನ್ನು ವಿದ್ಯಾ ವಯಸ್ಸು 20. ಇನ್ನು ಭದ್ರಾ ಅವರು ವಿದ್ಯಾ ಅವರಿಗಿಂತ 13 ವರ್ಷ ದೊಡ್ಡವರು. ಇನ್ನು ಯಜಮಾನ ಸೀರಿಯಲ್ನ ರಾಘು ಹಾಗೂ ಝಾನ್ಸಿ ಜೋಡಿ. ರಾಘು ವಯಸ್ಸು 26, ಝಾನ್ಸಿ ವಯಸ್ಸು 25. ಇನ್ನು ರಾಘು ಅವರು ಝಾನ್ಸಿ ಅವರಿಗಿಂತ 1 ವರ್ಷ ದೊಡ್ಡವರು. ಇನ್ನು ರಾಮಾಚಾರಿ ಸೀರಿಯಲ್ನ ಚಾರಿ ಹಾಗೂ ಚಾರು ಜೋಡಿ.
ಇನ್ನು ಚಾರಿ ವಯಸ್ಸು 30, ಚಾರು ವಯಸ್ಸು 25. ಇನ್ನು ಚಾರಿ ಅವರು ಚಾರು ಅವರಿಗಿಂತ 5 ವರ್ಷ ದೊಡ್ಡವರು. ಇನ್ನು ನಾನಿನ್ನ ಬಿಡಲಾರೆ ಸೀರಿಯಲ್ನ ಶರತ್ ಹಾಗೂ ಅಂಬಿಕಾ ಜೋಡಿ. ಶರತ್ ವಯಸ್ಸು 35, ಅಂಬಿಕಾ ವಯಸ್ಸು 34. ಇನ್ನು ಶರತ್ ಅವರು ಅಂಬಿಕಾ ಅವರಿಗಿಂತ 1 ವರ್ಷ ದೊಡ್ಡವರು. ಇನ್ನು ದೃಷ್ಟಿಬೊಟ್ಟು ಸೀರಿಯಲ್ನ ದತ್ತ ಹಾಗೂ ದೃಷ್ಟಿ ಜೋಡಿ. ದತ್ತ ವಯಸ್ಸು 34, ದೃಷ್ಟಿ ವಯಸ್ಸು 25. ಇನ್ನು ದತ್ತ ಅವರು ದೃಷ್ಟಿ ಅವರಿಗಿಂತ 9 ವರ್ಷ ದೊಡ್ಡವರು. ಇನ್ನು ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ನ ಸುಬ್ರಹ್ಮಣ್ಯ ಹಾಗೂ ಶ್ರಾವಣಿ ಜೋಡಿ. ಸುಬ್ರಹ್ಮಣ್ಯ ವಯಸ್ಸು 29, ಶ್ರಾವಣಿ ವಯಸ್ಸು 26. ಇನ್ನು ಸುಬ್ರಹ್ಮಣ್ಯ ಅವರು ಶ್ರಾವಣಿ ಅವರಿಗಿಂತ 3 ವರ್ಷ ದೊಡ್ಡವರು. ಇನ್ನು ಲಕ್ಷ್ಮೀ ನಿವಾಸ ಸೀರಿಯಲ್ನ ಜಯಂತ್ ಹಾಗೂ ಜಾಹ್ನವಿ ಜೋಡಿ. ಜಯಂತ್ ಅವರ ವಯಸ್ಸು 33, ಜಾಹ್ನವಿ ಅವರ ವಯಸ್ಸು 26. ಇನ್ನು ಜಯಂತ್ ಅವರು ಜಾಹ್ನವಿ ಅವರಿಗಿಂತ 7 ವರ್ಷ ದೊಡ್ಡವರು. ಇನ್ನು ಲಕ್ಷ್ಮೀ ನಿವಾಸ ಸೀರಿಯಲ್ನ ಸಿದ್ದು ಹಾಗೂ ಭಾವನಾ ಜೋಡಿ. ಸಿದ್ದು ವಯಸ್ಸು 29, ಇನ್ನು ಭಾವನಾ ವಯಸ್ಸು 33. ಇನ್ನು ಸಿದ್ದು ಅವರು ಭಾವನಾ ಅವರಿಗಿಂತ 4 ವರ್ಷ ಚಿಕ್ಕವರು.